ಮಂಗಳೂರು ಆಕಾಶವಾಣಿಯನ್ನು ಬಹಳ ಶ್ರೀಮಂತಗೊಳಿಸಿದವರಲ್ಲಿ ಹಿರಿಯರಲ್ಲಿ ಅವರು ಒಬ್ಬರು.
ನಡೆದಾಡುವ ಒಂದು ವಿಶ್ವಕೋಶ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ.
ಪ್ರೀತಿ, ಉತ್ತೇಜನ, ಪ್ರಾಮಾಣಿಕತೆ, ದುಡಿಮೆ, ಬಹುತ್ವ, ಸೌಹಾರ್ದತೆ ಇದಕ್ಕೆಲ್ಲ ಪರ್ಯಾಯ ಹೆಸರು ಅಂತಂದರೆ ಅದು ಅಮೃತರು. ಪ್ರೊಫೆಸರ್ ಅಮೃತ ಸೋಮೇಶ್ವರರು ಇನ್ನಿಲ್ಲ. ನಮ್ಮ ಕರಾವಳಿ ವಲಯದ ದೊಡ್ಡ ಆಸ್ತಿಯಾಗಿ, ಒಬ್ಬ ಸಾಂಸ್ಕೃತಿಕ ಚಿಂತಕನಾಗಿ ನಮ್ಮ ನಡುವೆ ಬಹುಶಃ ಬಹಳ ಕಾಲ ಜೊತೆಗಿರ್ತಾರೆ. ಅವರ ನೆನಪುಗಳು ಬಹಳ ಕಾಲ ನಮ್ಮನ್ನು ಕಾಡಲಿಕ್ಕುಂಟು. ಕಳೆದ ಐವತ್ತು ವರ್ಷಗಳ ಅವರ ಮತ್ತು ನನ್ನ ಒಡನಾಟ ಅದು ನಿರಂತರವಾಗಿ ಸಾಗಿ ಬಂದದ್ದು. ಅವರ ಶಿಷ್ಯ ನಾನು. ಪ್ರೀತಿ, ಉತ್ತೇಜನ, ಪ್ರಾಮಾಣಿಕತೆ, ದುಡಿಮೆ, ಬಹುತ್ವ, ಸೌಹಾರ್ದತೆ ಇದಕ್ಕೆಲ್ಲ ಪರ್ಯಾಯ ಹೆಸರು ಅಂತಂದರೆ ಅದು ಅಮೃತರು. ಅಮೃತರು ಹೇಳಿದರೆ ಎಲ್ಲ ಭಾವಗಳು ನಮ್ಮ ಮನೆಯ ಮನೆ ಮನಸ್ಸನ್ನು ಆವರಿಸಿಕೊಳ್ತವೆ. ಅಮೃತರು ಸದ್ದು ಮಾಡಿದವರಲ್ಲ, ಆದರೆ ಅವರ ಕೃತಿಗಳು ಸಾಕಷ್ಟು ಸದ್ದು ಮಾಡಿವೆ. ಹಾಗಾಗಿ ಅನೇಕ ಪ್ರಶಸ್ತಿಗಳು ಅವರನ್ನು ಹರಸಿಕೊಂಡು ಬಂದಿವೆ. ಅವರು ಅರಸಿ ಹೋದದ್ದಲ್ಲ ಪ್ರಶಸ್ತಿಗೆ, ಅದು ಹರಸಿ ಬಂದಿವೆ ಅಂತ. ನಮ್ಮ ಕರಾವಳಿ ಭಾಗದ ಬೇರೆ ಬೇರೆ ವಿದ್ವಾಂಸರ ಹೆಸರಲ್ಲಿರುವ, ಹಿರಿಯ ತಲೆಮಾರಿನ ಪ್ರಸಿದ್ಧ ವಿದ್ವಾಂಸರ ಹೆಸರಲ್ಲಿರುವ ಕಾರಂತರಿರ್ಬೋದು, ನಿರಂಜನ ಇರ್ಬೋದು, ಸೇಡಿಯಪ್ಪ ಇರ್ಬೋದು, ಅಥವಾ ಕೃಷ್ಣ ಭಟ್ರು ಇರ್ಬೋದು, ಇಲ್ಲ ಗೋವಿಂದ ಪೈ ಇವರು ಇರ್ಬೋದು, ಕುಶಿಯವರು ಇರ್ಬೋದು, ನಿರಂಜನ ಇರ್ಬೋದು, ಇವರೆಲ್ಲ ಪ್ರಶಸ್ತಿಗಳು ಅಮೃತರಿಗೆ ಬಂದಿವೆ. ಅಂದರೆ ಅವರ ಕೆಲಸಗಳ ಮಹತ್ವ ಅದು. ಬಹುಶಃ ಕರ್ನಾಟಕದ ಒಂದು ಸಾಂಸ್ಕೃತಿಕ ಸಾಕ್ಷಿ ಪ್ರಜ್ಞೆಯಾಗಿ ಇದ್ದವರು ಅಮೃತ ಸೋಮೇಶ್ವರರು.
ನಡೆದಾಡುವ ಒಂದು ವಿಶ್ವಕೋಶ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಅಂತಹ ಒಂದು ಪ್ರಕಾಂಡ ಪಾಂಡಿತ್ಯವನ್ನು ಹೊಂದಿದ್ದವರು. ಅಂತಹವರು ಇವತ್ತು ನಮ್ಮನ್ನೆಲ್ಲರನ್ನು ಬಿಟ್ಟು ಅಗಲಿದ್ದಾರೆ. ಅವರ ದಿವ್ಯಾತ್ಮ, ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಮಾತ್ರ ನಾನು ಇವತ್ತು ಹೇಳಬಲ್ಲೆ ಅಷ್ಟೆ.
ಅಮೃತರನ್ನು ಮೊದಲಿಗೆ ಒಬ್ಬ ಉಪನ್ಯಾಸಕನಾಗಿ, ಆಮೇಲೆ ಕನ್ನಡದ ಒಬ್ಬ ಸಾಹಿತಿಯಾಗಿ, ನಂತರದಲ್ಲಿ ತುಳು ಸಾಹಿತಿಯಾಗಿ, ಜಾನಪದ ತಜ್ಞರಾಗಿ, ಯಕ್ಷಗಾನದ ಕವಿಯಾಗಿ ನಾವು ಗುರುತಿಸುವುದಕ್ಕೆ ಸಾಧ್ಯ. ತುಳು ಸಾಹಿತ್ಯ, ತುಳು ಜಾನಪದ ಕಾರ್ಯಗಳು ಏನು ಅವಜ್ಞೆಗೊಳಗಾಗಿದ್ದವು, ಅಂಥ ಸಂದರ್ಭದಲ್ಲಿ ಮೊದಲ ಬಾರಿಗೆ ಅದನ್ನು ಎತ್ತಿಕೊಂಡು ತುಳು ಪಾಡ್ದನಗಳ ಸಂಗ್ರಹ ಇರ್ಬೋದು, ತುಳು ಜಾನಪದ ವಿಚಾರಗಳ ಸಂಗ್ರಹ ಇರ್ಬೋದು, ಅದನ್ನು ಮಾಡಿದವರು, ತುಳು ನಾಟಕಗಳನ್ನು ಬರೆದವರು. ಭಿನ್ನವಾಗಿ ಯಕ್ಷಗಾನಗಳನ್ನು ಬರೆಯುವ ಮೂಲಕ ಒಂದು ಸಂದೇಶವನ್ನು ವಿಶಿಷ್ಟವಾಗಿ ನೀಡುವಂಥ ಒಂದು ಪರಂಪರೆಯನ್ನು ಅಮೃತರು ಕೊಟ್ಟದನ್ನು ನಾವು ಕಾಣ್ತೇವೆ. ಒಬ್ಬ ಕಾದಂಬರಿಗಾರರಾಗಿ ಕೂಡ, ಕತೆಗಾರರಾಗಿ ಕೂಡ ಅವರು ತುಂಬ ಪ್ರಸಿದ್ಧರು. ಒಲುಮೆಯನ್ನು, ಮಾನವೀಯತೆಯನ್ನು ಪ್ರತಿಪಾದಿಸುವಂಥ ಒಬ್ಬ ಕವಿಯಾಗಿ, ಕಾದಂಬರಿಗಾರರಾಗಿ ಕಾಣಿಸ್ಕೊಳ್ತಾರೆ.
ಬೆಳೆದಿದ್ದೇನೆ, ಬರೆದಿದ್ದೇನೆ ಅಂತ ಹೇಳಿದ್ರೆ ನನಗೆ ಅದರ ಹಿಂದಿನ ಸ್ಫೂರ್ತಿ ಎಲ್ಲವೂ ಅಮೃತರೇ ಆಗಿದ್ದಾರೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೇನೆ. ಮಂಗಳೂರು ಆಕಾಶವಾಣಿಯಲ್ಲಿ ಅವರ ಹಾಡುಗಳು ಪ್ರಸಾರ ಆಗ್ತಿದ್ದ ಸಂದರ್ಭದಲ್ಲಿ ನಾನು ಬಾಲ್ಯದಲ್ಲಿ ಪ್ರಾಥಮಿಕ ಶಾಲೆಗೆ ಹೋಗ್ತಿರುವಾಗ ಅವರ ಹಾಡುಗಳನ್ನು ಕೇಳ್ತಾ ಇದ್ದೆ, ತುಳು ಹಾಡುಗಳು ಬರ್ತಾ ಇತ್ತು. ಕೊನೆಗೆ ಅವರ ಹೆಸರನ್ನು ಹೇಳಿದಾಗ, Amrutha Someshwara ಅಂತ ಅವರ ಹೆಸರನ್ನು ಹೇಳಿದಾಗ ನನಗೊಂದು ರೋಮಾಂಚನ ಆಗ್ತಾ ಇತ್ತು. ಆ ರೋಮಾಂಚನವೇ ನಾನು ಸ್ವಲ್ಪ ತುಳುವಲ್ಲಿ ಕನ್ನಡದಲ್ಲಿ ಬರೆಯುವಂತೆ ಮಾಡಿದೆ. ಅವರ ಸ್ಫೂರ್ತಿ ಬಹಳ ದೊಡ್ಡದು ಅನ್ನುವಂಥದ್ದು.
ಮಂಗಳೂರು ಆಕಾಶವಾಣಿಯನ್ನು ಬಹಳ ಶ್ರೀಮಂತಗೊಳಿಸಿದವರಲ್ಲಿ ಹಿರಿಯರಲ್ಲಿ ಅವರು ಒಬ್ಬರು. ಪ್ರತಿದಿನ ಒಂದು ಆಕಾಶವಾಣಿಯಲ್ಲಿ ಬೆಳಿಗ್ಗೆ ಆರಂಭ ಆಗುವಂಥ ಒಂದು ಅಂಕಿತ ಗೀತೆ ಇದೆ, ಅದನ್ನು ಬರೆದಂಥ ಪ್ರತಿದಿನ ಮಂಗಳೂರು ಆಕಾಶವಾಣಿಯವರನ್ನು ನೆನಪಿಸುವಂತಹ ಕೆಲಸ ಅದು. ಅಂಕಿತ ಗೀತೆಯನ್ನು ಬರೆದಂಥವರು ಅವರು. ಅಲ್ಲದೆ ಅನೇಕರು ಅವರ ಸಾಗರದ ಜ್ಞಾನವನ್ನು ಅಂಗೈಯಲ್ಲಿ ಹಿಡ್ಕೊಂಡಿದ್ದಾರೆ. ನಾನು ಕೂಡ ಅಂಗೈಯಲ್ಲಿ ಎರಡು ಹನಿಗಳು ನನಗೆ ಬಂದಿರ್ಬೋದು ಅಂತ ನನಗೆ ಒಂದು ಅಭಿಮಾನ ಇದೆ. ಅಂತಹ ಒಂದು ಅಗಾಧವಾದಂಥ ಅಮೃತ.
ಇವತ್ತು ನಮ್ಮ ಕರಾವಳಿಯ ಒಂದು ಅನರ್ಘ್ಯ ರತ್ನವನ್ನು ಕಳ್ಕೊಂಡಿದ್ದೇವೆ. ಬಹುಶಃ ಇನ್ನೊಬ್ಬ ಅಮೃತರನ್ನು ನಾವು ಕಾಣುವಂಥದ್ದು ದುರ್ಲಭ ಅಂತ ನಾನು ಭಾವಿಸ್ತೇನೆ. ಅಮೃತರ ಮನೆ ಮಾತು ಮಲಯಾಳಂ. ಅವರು ಕನ್ನಡ ಅಧ್ಯಾಪಕರಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡವರು. ಅದೇ ರೀತಿಯಲ್ಲಿ ತುಳು ಭಾಷೆಯಲ್ಲಿ ವಿಶೇಷವಾದಂತಹ ಸಂಶೋಧನೆಯಲ್ಲಿ ತೊಡಗಿ ಬಹುಶಃ ಅದ್ಭುತವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಂತಹ ಮಹಾನ್ ಪುರುಷ ಅಂತ ನಾವು ಇವತ್ತು ನೆನಪು ಮಾಡಿಕೊಳ್ಳೋದು. ಅವರ ಒಂದೊಂದು ಕೃತಿಯನ್ನು ಗಮನಿಸಿದರೂ ಕೂಡ ಅದರ ಬಗ್ಗೆ ಹೇಳಿದಷ್ಟು ನಮಗೆ ಮುಗಿಯುವಂಥ ವಿಚಾರ ಅಲ್ಲ. ಮುಖ್ಯವಾಗಿ ಆ ನಾಟಕ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗಿನ ಅವರ ಗೋಂದೋಳು ನಾಟಕ ಏನಿದೆ, ಅದ್ಭುತವಾದಂತಹ ಒಂದು ಒಂದು ನಾಟಕ ಅದು, ಒಂದು ಕೃತಿ ಅದು. ಯಾಕೆಂತಂದರೆ ಕೇವಲ ಒಂದು ಕ್ಷಣಿಕ ಸಂತೋಷಕ್ಕೆ ಅಥವಾ ಒಂದು ಯಾವುದೋ ಒಂದು ಖ್ಯಾತಿಯ ಒಂದು ಹುಚ್ಚುತನ ಇದೆಲ್ಲ ಬಿಟ್ಟು ನಾವು ಪ್ರಾಮಾಣಿಕವಾಗಿ ಅಧ್ಯಯನ ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿಯ ಒಂದು ವ್ಯಕ್ತಿತ್ವವನ್ನು ನಾವು ಪಡೀಬಹುದು ಅನ್ನುವಂಥದ್ದಕ್ಕೆ ಅಮೃತರು ಒಂದು ಉದಾಹರಣೆ. ಅಮೃತ ಅಂತಂದರೆ ಅದು ಎಲ್ಲರಿಗೂ ಅಮೃತವೇ. ಅವರಿಗೆ ಬಹುಶಃ ಅಜಾತಶತ್ರು ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಅಜಾತಶತ್ರುವಾದಂತಹ ಒಬ್ಬ ಅದ್ಭುತ ವಿದ್ವಾಂಸನನ್ನು ಇವತ್ತು ನಾವು ಕಳ್ಕೊಂಡಿದ್ದೇವೆ.
ಕುವೆಂಪು ಪರಿಭಾಷೆ ಹೇಳುವುದಾದರೆ ಒಳದನಿಗೆ ಒಳದನಿಗೆ ಕಿವಿಗೊಟ್ಟು ಬದುಕಿದವರು ಅಮೃತರು. ಹಾಗಾಗಿ ಕಳೆದ ಎಷ್ಟೊಂದು ಅರವತ್ತು ಎಪ್ಪತ್ತು ವರ್ಷಗಳ ಸಾರ್ವಜನಿಕ ಬದುಕಿನಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಲೆ ಅಮೃತರಿಗಿಲ್ಲ. ಅದು ಕೃತಿ ಪ್ರಕಟಣೆ ಇರ್ಬೋದು, ಸಾರ್ವಜನಿಕ ಸಮಾರಂಭ ಇರಬಹುದು, ಅವರ ವಿಚಾರಗಳಿರ್ಬೋದು. ನಮ್ಮನ್ನವರು ಅಗಲಿದ್ದಾರೆ. ಆದರೆ ಅವರ ವಿದ್ವತ್ ಪರಂಪರೆ ಏನಿದೆ ಅದು ಮುಂದೆ ಅವರು ಹಾಕಿಕೊಟ್ಟ ದಾರಿಯಲ್ಲಿ ಬೆಳೆದರೆ ಅದು ಅವರಿಗೆ ಸಲ್ಲಿಸಿದ ಗೌರವ ಆಗ್ತದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅಗಲಿದ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತೇನೆ. ಕಳ್ಕೊಂಡ ದುಃಖವನ್ನು ಸಹಿಸುವ ಒಂದು ಶಕ್ತಿ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.